ಹೆಲೋ ಫ್ರೆಂಡ್ಸ್, ನಾವು ನಿನ್ನೆ ತರಗತಿಯಲ್ಲಿ ನೂರು ಗಾದೆ ಮಾತುಗಳನ್ನು ನೋಡಿದ್ದೇವೆ. ಸೊ ಅದರದ್ದು ಮುಂದುವರೆದ ಭಾಗವಾಗಿ ಇವತ್ತೇನು ಮಾಡೋಣ, ಇನ್ನೂ ಐವತ್ತು ಗಾದೆ ಮಾತುಗಳನ್ನು ನೋಡೋಣ, ಓಕೆನಾ? ಈ ಎಲ್ಲ ಗಾದೆ ಮಾತುಗಳು ನಿಮಗೆ ಎಲ್ಲ ರೀತಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾರೆ ಪ್ರತಿಯೊಂದನ್ನು. ಅಂತಂದರೆ ಕೆಲವೊಂದು ಕಡೆ ರಿಟರ್ನಲ್ಲಿದ್ದಾಗ ಗಾದೆ ಮಾತುಗಳನ್ನು ಸಂಪೂರ್ಣವಾಗಿ ವಿಸ್ತರಣೆ ಮಾಡಿ ಅಂತ ಕೇಳ್ತಾರೆ. ಆದರೆ ಒಂದು ಅಂಕಕ್ಕೆ ಕೇಳಿದಾಗ ಗಾದೆಯನ್ನು ಪೂರ್ಣಗೊಳಿಸಿ ಅಂತ ಕೇಳ್ತಾರೆ. ಅಂತಂದರೆ ಅರ್ಧ ಭಾಗ ಗಾದೆಯನ್ನು ಅವರು ಕೊಟ್ಟು ಇನ್ನು ಅರ್ಧ ಭಾಗ ಗಾದೆಯನ್ನು ನೀವು ಪೂರ್ಣಗೊಳಿಸಬೇಕಾಗತ್ತೆ. ಸೊ ಅದಕ್ಕಾಗಿ ಈ ಗಾದೆ ಮಾತುಗಳಿಂದ ನಮಗೆ ಪ್ರತಿಯೊಂದು ಎಕ್ಸಾಮಲ್ಲಿ ಅಂಕಗಳು ದೊರೆಯುತ್ತವೆ. ಸೊ ಅದಕ್ಕಾಗಿ ಈ ಗಾದೆ ಮಾತುಗಳನ್ನು ನೋಡೋಣ, ಓಕೆನಾ? ಸೊ ಫಸ್ಟ್ ನೂರ ಒಂದನೇ ಗಾದೆ ಮಾತು, ಓದುವಾಗ ಓದು, ಆಡುವಾಗ ಆಡು. ಎರಡನೇದು ನೂರ ಎರಡು, ಕಂಕುಳಲ್ಲಿ ದೊಣ್ಣೆ ಕೈಯಲ್ಲಿ ಶರಣಾರ್ಥಿ. ನೂರ ಮೂರು, ಕಂತೆಗೆ ತಕ್ಕ ಬೊಂತೆ. ನೂರ ನಾಲ್ಕು, ಕಂಕುಳಲ್ಲಿ ಮಗು ಇಟ್ಟುಕೊಂಡು ಊರೆಲ್ಲ ಹುಡುಕಿದರಂತೆ. ನೂರ ಐದು, ಕಂಡದ್ದನ್ನು ಕಂಡ ಹಾಗೆ ಹೇಳಿದರೆ ಕೆಂಡದಂಥ ಕೋಪವಂತೆ. ನೂರ ಆರು, ಕಂಡವರ ಮಕ್ಕಳನ್ನು ಬಾವಿಯಲ್ಲಿ ದೂಡಿ ಆಳ ನೋಡಿದ ಹಾಗೆ. ನೂರ ಏಳು, ಕಜ್ಜಿ ಹೋದರೂ ಕಡಿತ ಹೋಗಲಿಲ್ಲ. ನೂರ ಎಂಟು, ಕಣ್ಣರಿಯದಿದ್ದರೂ ಕರುಳರಿಯುತ್ತದೆ. ನೂರ ಒಂಬತ್ತು, ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ. ನೂರ ಹತ್ತು, ಕನ್ನಡಿ ಒಳಗಿನ ಗಂಟು ಕೈಗೆ ದಕ್ಕಿತೆ. ನೂರ ಹನ್ನೊಂದು, ಕಪ್ಪೆ ತಕ್ಕಡೀಲಿ ಹಾಕಿದ ಹಾಗೆ. ನೂರ ಹನ್ನೆರಡು, ಕಬ್ಬಿಣ ಕಾದಿರುವಾಗಲೇ ಬಡಿಯಬೇಕು. ನೂರ ಹದಿಮೂರು, ಕಬ್ಬು ಡೊಂಕಾದರೆ ಸಿಹಿ ಡೊಂಕೆ. ನೂರ ಹದಿನಾಲ್ಕು, ಕಳ್ಳನನ್ನು ನಂಬಿದರೂ ಕುಳ್ಳನನ್ನು ನಂಬಬೇಡ. ನೂರ ಹದಿನೈದು, ಕಳ್ಳನ ಮನಸ್ಸು ಹುಳ್ಳ ಹುಳ್ಳಗೆ. ನೂರ ಹದಿನಾರು, ಕಳ್ಳನ ಹೆಂಡತಿ ಎಂದಿದ್ದರೂ ಮುಂಡೆ. ನೂರ ಹದಿನೇಳು, ಕಾಮಲೆ ಕಣ್ಣಿನವನಿಗೆ ಲೋಕವೆಲ್ಲ ಹಳದಿಯಂತೆ. ನೂರ ಹದಿನೆಂಟು, ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು.
ನೂರ ಹತ್ತೊಂಬತ್ತು. ಕಾಲಕ್ಕೆ ತಕ್ಕಂತೆ ನಡೆಯಬೇಕು, ತಾಳಕ್ಕೆ ತಕ್ಕಂತೆ ಕುಣಿಯಬೇಕು. ನೂರ ಇಪ್ಪತ್ತು. ಕಾಲಿನದು ಕಾಲಿಗೆ, ತಲೆಯದು ತಲೆಗೆ. ನೂರ ಇಪ್ಪತ್ತೊಂದು. ಕಾಸಿಗೆ ತಕ್ಕ ಕಜ್ಜಾಯ. ನೂರ ಇಪ್ಪತ್ತೆರಡು. ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟಿ ನೋಡಿಕೊಂಡನಂತೆ. ನೂರ ಇಪ್ಪತ್ತ್ಮೂರು. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ನೂರ ಇಪ್ಪತ್ತ್ನಾಲ್ಕು. ಕುಂಟನಿಗೆ ಎಂಟು ಚೇಷ್ಟೆ, ಕುರುಡನಿಗೆ ನಾನಾ ಚೇಷ್ಟೆ. ನೂರ ಇಪ್ಪತ್ತೈದು. ಕುಣಿಯಲಾರದವಳು ನೆಲಡೊಂಕು ಅಂದಳಂತೆ. ನೂರ ಇಪ್ಪತ್ತಾರು. ಕುರಿ ಕಾಯೋದಕ್ಕೆ ತೋಳನನ್ನು ಕಳಿಸಿದ ಹಾಗೆ. ನೂರ ಇಪ್ಪತ್ತೇಳು. ಕುರಿ ಕೊಬ್ಬಿದಷ್ಟು ಕುರುಬನಿಗೇ ಲಾಭ. ನೂರ ಇಪ್ಪತ್ತೆಂಟು. ಕುರುಡರ ರಾಜ್ಯದಲ್ಲಿ ಒಕ್ಕಣ್ಣನೇ ರಾಜ. ನೂರ ಇಪ್ಪತ್ತೊಂಬತ್ತು. ಕೂತು ಉಣ್ಣೋನಿಗೆ ಕುಡಿಕೆ ಹೊನ್ನು ಸಾಲದು. ನೂರ ಮೂವತ್ತು. ಕೂಸು ಹುಟ್ಟುವ ಮೊದಲೇ ಕುಲಾವಿ ಹೊಲಿಸಿದರಂತೆ. ನೂರ ಮೂವತ್ತೊಂದು. ಕೆಟ್ಟ ಮೇಲೆ ಬುದ್ಧಿ ಬಂತು, ಅಟ್ಟ ಮೇಲೆ ಒರೆ ಉರಿಯಿತು. ನೂರ ಮೂವತ್ತೆರಡು. ಕೆಟ್ಟ ಕಾಲ ಬಂದಾಗ ಕಟ್ಟಿಕೊಂಡವಳು ಕೆಟ್ಟವಳು. ನೂರ ಮೂವತ್ತ್ಮೂರು. ಕೆಟ್ಟು ಪಟ್ಟಣ ಸೇರು, ಇಟ್ಟು ಹಳ್ಳಿ ಸೇರು. ನೂರ ಮೂವತ್ತ್ನಾಲ್ಕು. ಕೆಲಸವಿಲ್ಲದ ಕುಂಬಾರ ಮಗನ ಮುಕಳಿ ತಟ್ಟಿದನಂತೆ. ನೂರ ಮೂವತ್ತೈದು. ಕೈ ಕೆಸರಾದರೆ ಬಾಯಿ ಮೊಸರು. ನೂರ ಮೂವತ್ತಾರು. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ನೂರ ಮೂವತ್ತೇಳು. ಕೈಗೆಟುಕದ ದ್ರಾಕ್ಷಿ ಹುಳಿ. ನೂರ ಮೂವತ್ತೆಂಟು. ಕೈಲಾ ಲಾಗದೋನು ಮೈ ಪರಚಿಕೊಂಡ.
ನೂರ ಮೂವತ್ತೊಂಬತ್ತು, ಕೊಂಕಣ ಸುತ್ತಿ ಮೈಲಾರಕ್ಕೆ ಬಂದ ಹಾಗೆ. ನೂರ ನಲವತ್ತು, ಕೊಚ್ಚೆ ಮೇಲೆ ಕಲ್ಲು ಹಾಕಿದ ಹಾಗೆ. ನೂರ ನಲವತ್ತೊಂದು, ಕೊಟ್ಟ ಹೆಣ್ಣು ಕುಲದಿಂದ ಹೊರಗೆ. ನೂರ ನಲವತ್ತೆರಡು, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ. ನೂರ ನಲವತ್ತ್ಮೂರು, ಕೊಟ್ಟೋನು ಕೋಡಂಗಿ ಇಸ್ಕೊಂಡೋನು ಈರ್ಭದ್ರ. ನೂರ ನಲವತ್ತ್ನಾಲ್ಕು, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು. ನೂರ ನಲವತ್ತೈದು, ಕೋಣನ ಮುಂದೆ ಕಿನ್ನರಿ ಬಾರಿಸಿದ ಹಾಗೆ. ಸೊ ಈ ಒಂದೂರ ನಲವತ್ತ್ನಾಲ್ಕು ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಅನ್ನೋ ಗಾದೆ ಮಾತು ಲಾಸ್ಟ್ ಇಯರಲ್ಲಿ ಕೇಳಿರ್ತಕ್ಕಂಥ ಸಿ ಇ ಟಿ ಎಕ್ಸಾಮಲ್ಲಿ ವಿಸ್ತರಣೆ ಮಾಡಿ ಬರೆಯಿರಿ ಅಂಥೇಳಿ ಈ ಗಾದೆ ಮಾತು ಬಂದಿತ್ತು. ಓಕೆನಾ? ನೆಕ್ಸ್ಟ್ ನೂರ ನಲವತ್ತಾರು, ಕೋತಿ ಕೈಯಲ್ಲಿ ಮಾಣಿಕ್ಯ ಕೊಟ್ಟ ಹಾಗೆ. ನೂರ ನಲವತ್ತೇಳು, ಕೋತಿ ತಾನು ಮೊಸರನ್ನ ತಿಂದು ಮೇಕೆ ಬಾಯಿಗೆ ಒರೆಸಿದ ಹಾಗೆ. ನೂರ ನಲವತ್ತೆಂಟು, ಕೋತಿಗೆ ಹೆಂಡ ಕುಡಿಸಿದ ಹಾಗೆ. ನೂರ ನಲವತ್ತೊಂಬತ್ತು, ಕೋಪದಲ್ಲಿ ಕೊಯ್ದ ಮೂಗು ಶಾಂತವಾದ ಮೇಲೆ ಬರುವುದಿಲ್ಲ. ನೂರ ಐವತ್ತು, ಗಂಡ ಹೆಂಡಿರ ಜಗಳ ಉಂಡು ಮಲಗೋ ತನಕ. ಸೊ ನಾವು ಇವತ್ತಿನ ವಿಡಿಯೋಲ್ಲಿ ಒಟ್ಟಾರೆಯಾಗಿ ಐವತ್ತು ಗಾದೆ ಮಾತುಗಳನ್ನು ನೋಡಿದ್ದೀವಿ. ಸೊ ನಿನ್ನೆ ಹಿಂದಿನ ತರಗತಿಯಲ್ಲಿ ನೂರು ಗಾದೆ ಮಾತು, ಒಟ್ಟಾರೆಯಾಗಿ ಒಂದೂರ ಐವತ್ತು ಗಾದೆ ಮಾತುಗಳನ್ನು ನಾವು ನೋಡಿದ್ದೀವಿ. ಸೊ ಇನ್ನೂ ಹೆಚ್ಚಿನ ಗಾದೆ ಮಾತುಗಳನ್ನು ಮುಂದಿನ ಕ್ಲಾಸ್ಗಳಲ್ಲಿ ನೋಡೋಣ. ಓಕೆನಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಮತ್ತು T E T question paper ರೆಫರೆನ್ಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.